Hi friends, welcome back to my channel. Friends, ನಾವು ಇವತ್ತು ನಾನು ಮತ್ತು ನನ್ನ ಮಿಸಸ್ ಮಾರ್ಕೆಟ್ಗೆ ಅಂತ ಹೋಗ್ತಾಯಿದ್ವಿ. ಹೋಗೋ ಸಮಯದಲ್ಲಿ ನವನಗರ ಹತ್ತಿರವಿರುವ ಸಾಯಿಬಾಬಾ ಮಂದಿರದಲ್ಲಿ ರಕ್ತದಾನ ಶಿಬಿರ ನಡೀತಾ ಇತ್ತು. ಆ ಶಿಬಿರವನ್ನು ನಾವು ನೋಡಿದ ತಕ್ಷಣ ನಾನು ನನ್ನ ವೈಫ್ ಇಬ್ಬರು ಕೂಡಿ ಮಾತಾಡಿಕೊಂಡ್ವಿ, ರಕ್ತದಾನ ಮಾಡೋಣ ಇವತ್ತು ಅಂಥೇಳಿ. ನನ್ನ ಮಿಸಸ್ ಹೇಳಿದ್ದಕ್ಕೆ ನಾವು ಆಯಿತು ಹೋಗೋಣ ಅಂಥೇಳಿ ಇಬ್ಬರು ಹೋದ್ವಿ. ಹೋದ ನಂತರ ಇಬ್ಬರು ರಕ್ತದಾನ ಶಿಬಿರದಲ್ಲಿ ಭಾಗಗೊಂಡ್ವಿ. ಅಲ್ಲಿ ವೈದ್ಯರು ಹೇಳುವ ಪ್ರಕಾರ ಒಂದು ರಕ್ತದಾನವನ್ನು ಒಬ್ಬರು ಮಾಡಿದರೆ ಆ ದಾನದ ರಕ್ತವನ್ನು 4 ಜನಕ್ಕೆ ಅವರು ಯೂಸ್ ಮಾಡ್ತಾರಂತೆ. ಆ ಕಾರಣದಿಂದ ನಾವು ರಕ್ತದಾನ ಮಾಡೋಣ ಅಂಥೇಳಿ ನಾವಿಬ್ಬರು ದಾನವನ್ನು ಮಾಡಲಿಕ್ಕೆ ಹೋದೆವು. ನಮಗೆ ರಕ್ತದಾನ ಮಾಡಿದ ನಂತರ ಏನೋ ಒಂದು ಥರ ಖುಷಿ ಆಯಿತು. ಫ್ರೆಂಡ್ಸ್, ನಿಮಗೂ ರಕ್ತದಾನ ಮಾಡುವ ಅವಕಾಶ ಸಿಕ್ಕರೆ ರಕ್ತದಾನ ಮಾಡಿ ಜೀವ ಉಳಿಸಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೂ ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ನೋಡುತ್ತಿರುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.